ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಗಿಂದ ಆಗೆ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಗಿಂದ ಆಗೆ ನಿನ ದೂರ. ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗೆದೆನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿನಿ ನಿನ್ನ ತಲಿಯಾಗ. ಹುಚ್ಚು ಚುಚ್ಚು ಮಂದಿ ಹುಚ್ಚು ಚುಚ್ಚು ಮಾಡಿರು ಹುಚ್ಕೊಂಡ್ಯಾಗ ತಲೆಗಿ, ಸುಳ್ಳೊಂದು ಸುಟ್ಟೊಂದು ಹೇಳುವ ಬಾಯಿಗೆ ಹಾಕಕ ಕತನ ಹೊಲಿಗಿ. ಸಿಗರೇಟು ಸೇತೀನಿ ಸೇರೇನು ಕುಡಿತೀನಿ ಅದು ನಿನಗೂ ಗೊತ್ತೈತಿ, ಸೊಕ್ಕನವು ನಾನಲ್ಲ ರೊಕ್ಕನವನು ನಾನಲ್ಲ ಬಡತನ ಬಾಳೈತಿ. ಮನೆ ದೇವರಾಣೆ ಮಾಡಿ ಮನಸ್ಸಿಂದ ಹೇಳುತ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ತರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯಾತಿ ದರ್ಪೀಲೆ. ಒಲ್ಯಾಂಗೆ ಬರಾನ ವಾರ್ನಿಂಗ ಕೊಡಸೀದಿ ಊರ ಮಂದಿ ತರ್ಪೀಲೆ, ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಂದೊಗದಿ ಕುರುಪೀಲೆ. ಇಷ್ಟೆಲ್ಲ ಆದ್ಮ್ಯಾಗು ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀನು ಚಂದದಂಗ. ಮರ್ಯಾದಿ ಕಳಿಯಾಕ ನಿಂತರ ನನಗಿಲ್ಲ ಬಾಳೊತ್ತಿನದಗ, ಸುಮ್ಮನ ಬಿಟ್ಟನಿ ತಿಳಿದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೇತಿ ತಲಿ ಕೆಟ್ಟ, ತಿಂಡೀಲಿ ತಿರುಗವನ ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವೆಯಾದ ಮ್ಯಾಗ ಹೊಸದಾಗಿ ಹೋದಿ ಹೊಸ ಸೀರಿ ಹುಟ್ಟ, ಸಿಕ್ಕಾನ ಅಂತ ಸೊಟ್ಟ ಹಿಡ್ಕೊಂಡಿ ಶಿರುವಂತನ ಬಟ್ಟ. ಮೂರ್ತೊಲಿ ಗಂಟನ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ, ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದ ದಷ್ಟ. ಊರ ಬಿಟ್ಟು ದೂರ ಬಂದೇನೆ ಮಂದಿ ಕಣ್ಣಾಗ ನಟ್ಟ, ತಂದೆ ತಾಯಿ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಮಸ್ಕಾರ ಪ್ರೇಕ್ಷಕ ಬಿಂದುಗಳೇ, ಬಾಳು ಬೆಳಗುಂದಿ ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಈಗ ಪ್ರತಿಯೊಬ್ಬ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ Uttar Karnataka Janapada ಸಂಗೀತವನ್ನು, ರಸದ ಔತಣವಂತ ಜನರಿಗೆ ಅರ್ಪಿಸಿದಂತಹ ಈ ಬಾಳು ಬೆಳಗುಂದಿ ನಮ್ಮ ಹತ್ತಿರದ ಹಾವೇರಿಯವರು ಅನ್ನೋದು ನನಗೆ ಬಹಳ ಖುಷಿಯ ವಿಷಯ. ಇಲ್ಲಿ ಹೇಳಬೇಕಾಗಿರೋದು ಏನಂತೇಳಂದರೆ, ನಮಗೆ ನಶೀಬ ಅನ್ನೋದಾದರೆ ಅಥವಾ ಸ್ಟಾರ್ ಅನ್ನೋದು ತಿರುಗಿದ್ರೆ ಏನು ಬೇಕಾದರೂ ಆಗತ್ತೆ ಅನ್ನೋದಕ್ಕೆ ನಮ್ಮ ಬಾಳ ಬೆಳಗುಂದಿಯವರು ಸಾಕ್ಷಿಯಾಗ್ತಾರೆ. ಕಾರಣ, ಮೂರನೇ ಕ್ಲಾಸನ್ನು ಕಲಿತು ಐದುನೂರು ಹಾಡುಗಳನ್ನು ಬರೆದು ಅದನ್ನು ತಾವೇ ಹಾಡಿ ಹೆಸರು ಮಾಡೋದು, ಮತ್ತು ಒಂದು ಯೂಟ್ಯೂಬ್ನ ಚಾನಲ್ನಲ್ಲಿ ಒಂದೊಂದು ಹಾಡುಗಳು ಮೂರು ಕೋಟಿ, ನಾಲ್ಕು ಕೋಟಿ, ಎಂಟು ಕೋಟಿಯ ವ್ಯೂಗಳನ್ನು ತೆಗೆದುಕೊಳ್ಳೋದು ಅಂದರೆ ಸುಲಭನ? ಅದು ಬಹಳ ಕಷ್ಟದ ಕೆಲಸ. ಅದನ್ನು ಮಾಡಿ ತೋರಿಸಿದಂಥವರು ಹಾ ಬಾಳು ಬೆಳಗುಂದಿ. ಆದರೆ ನಿಮಗೆ ಇಲ್ಲಿ ಒಂದು ವಿಶೇಷವನ್ನು ಹೇಳಬೇಕು. ನಾನು ಅವರ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಅದು ಟಿ ವಿ ಎಸ್ ಸರಿಗಮದಲ್ಲಿ ಅವರು ಹೋಗಿ ಅಲ್ಲಿ ಹಾಡುಗಳನ್ನು ಹೇಳ್ತೇನೆ ಅಂತ ಹೋಗಿರೋದು ನನಗೆ ಇಷ್ಟ ಇಲ್ಲದ ಕಾರಣ ಅವರನ್ನು ಸ್ವಲ್ಪ ಪ್ರಶ್ನೆಗಳನ್ನು ನಾನು ಕೂಡ ಮಾಡಿದ್ದೆ. ಅದು ಈಗಲೂ ಕೂಡ ನಾನು ಒಪ್ಪಿಕೊಳ್ತೇನೆ. ಕಾರಣ ಏಕನಂತ ಏಕೆ ಅಂತ ಅಂತ ಅಂದರೆ, ಸೆಲೆಬ್ರಿಟಿಯಾಗಿದ್ದಾರೆ, ಜನರು ನಿಮ್ಮನ್ನು ತಮ್ಮ ತಲೆಯ ಮೇಲೆ ಕುಳಿಸಿಕೊಂಡಿದ್ದಾರೆ. ಇಂತಹ ಟೈಮ್ನಲ್ಲಿ ನೀವು ಅಲ್ಲಿ ನಿಮ್ಮ ಹಾಗೆಯೇ ಮತ್ತೊಂದಿಷ್ಟು ಹುಡುಗರು ಅಥವಾ ಏನೋ ಒಂದಿಷ್ಟು ಹೆಣ್ಣು ಮಕ್ಕಳು ಜೀವದಲ್ಲಿ ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಲಿಕ್ಕೆ ಆಗತ್ತೆ ಅನ್ನುವಂತಹ ಕಾರಣಕ್ಕೆ ಅಲ್ಲಿ ಹೋಗಿದ್ದಾರೆ. ಆ ಜಾಗದಲ್ಲಿ ನೀವು ಅವರಿಗೆ ಟಕ್ಕರ್ ಕೊಟ್ಟರೆ ಅವರು ಅಲ್ಲಿ ಬೆಳೆಯೋದು ಕಷ್ಟ ಅನ್ನೋ ಕಾರಣಕ್ಕೆ ನೀವು ಅಲ್ಲಿ ಹೋಗಬಾರ್ದು ಟಿ ವಿ ಎಸ್ ಸರಿಗಮಕ್ಕೆ ಅನ್ನೋದು ನನ್ನ ವಾದವಾಗಿತ್ತು ಅಷ್ಟೇ ಬಿಟ್ಟರೆ ನಿಮ್ಮ ಮೇಲೆ ಸಿಟ್ಟಿದೆ ಅಂತಲ್ಲ. ನಿಮ್ಮ ಈ ಸಾಧನೆ ನಮ್ಮಂಥವರಿಗೆ ಅಲ್ಲ, ನಮ್ಮಕ್ಕಿಂತ ನಿಮ್ಮಕ್ಕಿಂತ ಮೇಲೆ ದೊಡ್ಡ ವಯಸ್ಸಾದವರಿಗೂ ಕೂಡ ಹಿರಿಮೆ ತರು ತಂದುಕೊಡುವಂಥದ್ದು. ಹಾಗಾಗಿ ನಿಮ್ಮನ್ನು, ನಿಮ್ಮ ಹಾಡನ್ನು, ನಿಮ್ಮ ಸಂಗೀತವನ್ನು, ನಿಮ್ಮ ಒಳಗಿರುವಂತಹ ಪ್ರತಿಭೆಯನ್ನು ನಾನು ಯಾವತ್ತೂ ಹಿಂಜರಿಯೋದಿಲ್ಲ. ಅದಕ್ಕೆ ಪ್ರಣಾಮನ ಪ್ರಣಾಮವನ್ನು ಮಾಡಲಿಕ್ಕೆ ಮತ್ತು ಸಲ್ಯೂಟನ್ನು ಹೊಡೆಯಲಿಕ್ಕೆ. ಆದರೆ ಒಬ್ಬ ನೀವು ಸೆಲೆಬ್ರಿಟಿ ಆಗಿ ಮತ್ತೊಂದು ಸೆಲೆಬ್ರಿಟಿ ಶೋಗಳಲ್ಲಿ ಹೋಗಿ ಹಾಡೋದ್ರಿಂದ ಅಲ್ಲಿರುವಂತಹ ಸಾಧಾರಣ ಮಕ್ಕಳಿಗೆ ಹೊಡೆತ ಬೀಳುತ್ತೆ ಅನ್ನೋ ಕಾರಣಕ್ಕೆ ನಾನು ಒಬ್ಬ ನಿಮ್ಮನ್ನು ಒಂದು ವಿಡಿಯೋದಲ್ಲಿ ಕ್ಲಾಸ್ ತಗೊಂಡಿದ್ದೆ. ಅದರ ಲಿಂಕ್ ಬೇಕಾದರೆ ಜನ ನೋಡ್ಬೋದು, ನನ್ನ ಈ ವಿಡಿಯೋದ ಕೆಳಗಡೆ ಇಟ್ಟಿರ್ತೇನೆ. ಅದು ಹೇಗಿದೆ ಅನ್ನೋದನ್ನು ನೀವು ಹೋಗಿ ನೋಡಿ. ಹಾಗೆಯೇ ಬೆಳವಣಿಗೆ ಆಗಬೇಕು ಅಂತೇಳಂದರೆ, ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತೇಳಂದರೆ ಬಾಳು ಬೆಳಗುಂದಿಯವರ ಹಾಗೆ ಯಾವಾಗಾದರೂ ಜೀವನದಲ್ಲಿ ಒಳ್ಳೆಯ ದಿವಸ ಬರ್ಬೋದು. ಹಾಗಾಗಿ ಕಾಯಿರಿ, ಜೀವನದಲ್ಲಿ ಪ್ರಯತ್ನ ಪಡಿ, ಬೆಳವಣಿಗೆಯನ್ನು ಕಾಣ್ತೀರಿ ಅಂತ ಹೇಳೋದ್ರ ಜೊತೆಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ, ನನ್ನ ಈ ಹಾಡು ಬಾಳು ಬೆಳಗುಂದಿಯವರ ಲೈನಿಗೆ ಸ್ವಲ್ಪ ಆದರೂ ನಿಮಗೆ ಅಡ್ಡಿ ಇಲ್ಲ, ಓಕೆ ಹಾಡಿದ್ದಾರೆ ಅಂತ ಅನ್ಸಿದ್ರೆ ಈ ಹಾಡನ್ನು ಪೂರ್ತಿ ನೋಡಿ, ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಮತ್ತೆ ಯಾವ ಹಾಡು ಬೇಕು ಅಂತ ಹೇಳಿದರೆ ಆ ಹಾಡನ್ನು ನಾನು ಮತ್ತೆ ನಿಮಗೆ ಹೇಳಲಿಕ್ಕೆ ಪ್ರಯತ್ನವನ್ನು ಕೂಡ ಪಡ್ತೀನಿ.
ಜೊತೆಗೆ ಹೊಸದಾಗಿ ನನ್ನ ಚಾನಲನ್ನು ಈ ಹಾಡಿನ ಮುಖಾಂತರ ಯಾರಾದರೂ ಜಾಯಿನ್ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ. ಹಾಗಾಗಿ ಇನ್ನೊಂದು ವಿಡಿಯೋ ನಿಮ್ಮ ಹತ್ರ ಬಂದು ಮುಟ್ಟಲಿಕ್ಕೆ ಸುಲಭ ಆಗುತ್ತೆ. ಆಲ್ರೆಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆದವರು ನನ್ನ ಹಾಡನ್ನು ಕೇಳಿ ಪೂರ್ತಿ, ಹಾಗೆಯೇ ಚಾನಲಲ್ಲಿ ಒಂದು ಒಳ್ಳೆಯ ಕಮೆಂಟು ಲೈಕನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Kannada kasturi bro ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ ನಿಮಗೆ ನಮಸ್ಕಾರಗಳು ಪ್ರೇಕ್ಷಕ ಬಿಂದುಗಳೇ. ಸಿಗೋಣ ಮತ್ತೊಂದು ವಿಡಿಯೋದ ಜೊತೆಗೆ. ಧನ್ಯವಾದ.